ಭಾರತವನ್ನ ಹದಿನಾರನೇ ಆರ್ಥಿಕ ರಾಷ್ಟ್ರ ಇದ್ದಂಥದನ್ನ ಇವತ್ತು ಐದನೆಯ ದೊಡ್ಡ ಶಕ್ತಿಯನ್ನಾಗಿ ನಿಂದ್ರಿಸಿದಂತ ನರೇಂದ್ರ ಮೋದಿಯವರ ಒಂದು ಆಶೀರ್ವಾದವನ್ನು ನೀವು ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಭಾರತ ಇವತ್ತು ಜಗತ್ತಿನ ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿದೆ. ವಿಶ್ವದ ನಾಯಕರಾಗಿ ಇವತ್ತು ನರೇಂದ್ರ ಮೋದಿ ಅವರು ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ನವ್ರು ಕೇಳ್ತಾರೆ, ಚಂಬು ಕೊಟ್ಟಾರೆ ಚಂಬು ಅಂತ ಹೇಳಿ. ಬಹುಶಃ ಈ ಹತ್ತು ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಭಾರತಕ್ಕೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ ಅಂತ ಮಾತು ಹೇಳಕ್ಕೆ ನಾವು ಬಯಸ್ತಾ ಇದ್ದೀವಿ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವ್ರು, ನಾವು ಐದು ಕಿಲೋ ಹತ್ತು ಕಿಲೋ ಅಕ್ಕಿ ಕೊಟ್ಟಿವಿ ಅಂತ ಹೇಳಿ. ಎಲ್ಲಿ ಕೊಟ್ಟಿರಪ್ಪ? ನಿಮ್ಮ ತಲೆ ಮುಟ್ಕೊಂಡು ನೀವೇ ಹೇಳ್ರಿ ನೋಡೋಣ. ಐದು ಕಿಲೋ ಇದು ನರೇಂದ್ರ ಮೋದಿ ಅವರು ಕೊಟ್ಟಂತದ್ದು. ಇವತ್ತು ನರೇಂದ್ರ ಮೋದಿ ಅವ್ರದೇ ಐದು ಕಿಲೋ. ಇವ್ರು ಮೂವತ್ತೆರಡು ರೂಪಾಯಿ ಕೊಡ್ತಾರ, ದೀಡ್ ಸಾವಿರ ರೂಪಾಯಿ ಆಯ್ತು. ಅವ್ರೇನ್ ಹೇಳಿದ್ರು ಇಲೆಕ್ಷನ್ದಾಗ? ಹತ್ತು ಕೆಜಿ ಬೇಕಾ ಬೇಡವಾ? ಉಚಿತ, ಖಚಿತ, ನಿಶ್ಚಿತ. ಆ ಡಿ ಕೆ ಶಿವಕುಮಾರ್ ಹೇಳ್ತದ ಬಂಡೆ, ತಾಯಿ ಮನೆಗೆ ಹೋಗಾಗ, ಅಕ್ಕನ ಮನೆಗೆ ಹೋಗಾಗ, ಮಾವನ ಮನೆಗೆ ಹೋಗಾಗ ಎರಡು ನೂರು ಯೂನಿಟ್, ಎರಡು ನೂರು ಯೂನಿಟ್ ಕೊಡ್ಲಕತ್ತಾರೇನ್ರಿ? ಯೂನಿಟ್ ಕಾಕಾ ಸಾಬೂನು ಜನರಿಗೆ ಕರೋನಾ ಸಂದರ್ಭದಲ್ಲಿ ಹತ್ತು ಕಿಲೋ ಅಕ್ಕಿ ಕೊಟ್ರು, ಕೊಟ್ರೆ ಅಲ್ಲ. ಈಗ ಐದು ಕಿಲೋ ಇವ್ರು ಕೊಡ್ಲಿಲ್ಲ, ಅಕ್ಕಿ ಸಿಕ್ಕಿಲ್ಲ ಅಂತ ಹೇಳಿದ್ರು. ಇವತ್ತು ಎರಡು ನೂರ ಇಪ್ಪತ್ತು ಕೋಟಿ ಜನರಿಗೆ ಲಸಿಕೆ ಹಾಕಿದ್ರು. ಕರೋನಾದಲ್ಲಿ ವ್ಯಾಕ್ಸಿನೇಷನ್ ಕೊಟ್ರು, ಮಾನವ ಜನ್ಮ ಅಂತ ಹೇಳಿ ಕೊಟ್ರು. ಯಾಕಂದ್ರೆ ನಮ್ಮ ಹಿಂದೂ ಸಮಾಜ ಹಂಗೆ ಹೇಳ್ತದ ನೋಡ್ರಿ. ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ಲಸಿಕೆ ಕೊಟ್ಟಾಗ? ಮೋದಿ ಲಸಿಕೆ ಐತಿ, ಇದನ್ನ ತಗೊಂಡ್ರೆ ಗಂಡಸ್ತನ ಹೋಗ್ತದ, ಇದು ತಗೊಂಡ್ರೆ ಲಕ್ವ ಆಗ್ತದ. ಎಷ್ಟ್ ಮಂದಿಗೆ ಲಕ್ವ ಆಗೈತಪ್ಪ, ಈಗ ನಾನು ತಗೊಂಡಿ, ನನಗೇನೂ ಆಗಿಲ್ಲ, ನಾನು ಸೆಟದ ಮತ್ ಬಂದ್ ನಿಂತೀನಿ ಸರಿಯಾಗಿ. ಹೌದಲ್ಲ? ಇವ್ರು ಹೇಳಿದ್ರಲ್ಲ ಅವರು. ಮುಂದೇನ್ ಮಾಡಿದ್ರು? ರಾತ್ರಿ ರಾತ್ರಿ ಕಚ್ಚ ಕಚ್ಚ ಮೋದಿದೆ ತಗೊಂಡ್ರು, ತಗೊಂಡ್ರಿಲ್ಲ ಅವರು. ಎಷ್ಟು ನೀಚ ಬುದ್ಧಿ ಅದಂದ್ರ ಕಾಂಗ್ರೆಸ್ನವ್ರದ್ದು.
ಮೋದಿ ಲಸಿಕೆ ಐತಿ, ತೊಗೊಂಡ್ರೆ ಲಕ್ವ ಆಗ್ತದೆ, ಗಂಡಸ್ತನ ಹೋಗ್ತದೆ ಹೇಳಿ ಈ ದೇಶದಲ್ಲಿ ಮಾರಣ ಹೋಮ ಆಗಲಿ, ಮೋದಿಯವರ ಹೆಸರು ಕೇಳಲಿ, ಮೋದಿಯವರೇ ನಮ್ಮನ್ನೆಲ್ಲ ಕೊಲೆ ಮಾಡಿದ್ರು ಅಂತ ಒಂದು ಕೆಟ್ಟ ಸಂದೇಶ ಹೋಗಿ ನಮ್ಮ ಸರ್ಕಾರ ಬರಲಿ ಅಂತ ಹೇಳಿ ಈ ರೀತಿ ಜನರಲ್ಲಿ ಅಪಪ್ರಚಾರ ಮಾಡಿದ್ರು. ಇವತ್ತು ಜನಧನ ಯೋಜನೆ ನಿಮ್ಮ ಖಾತೆಗೆ ನೇರವಾಗಿ ಇವತ್ತು ರೈತರ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಬಂದು ಮುಟ್ಲಕತ್ತಾವಿಲ್ಲ. ಇದೇ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಏನ್ ಹೇಳಿದ್ರು? ದಿಲ್ಲಿದಿಂದ ನೂರು ರೂಪಾಯಿ ಹೊಂಟ್ರೆ ಬೆಂಗಳೂರಿಗೆ ಬರೆದ್ರೆ ಪೈಪ್ಲೈನ್ ಸೋರ್ತದೆ, ಬೆಂಗಳೂರಿನಿಂದ ವಿಜಾಪುರಕ್ಕೆ ಸೋರ್ತದ, ವಿಜಾಪುರದಿಂದ ಸಿಂದಗಿಗೆ ಸೋರಿ ಇಲ್ಲಿ ಕಕ್ಕಳ ಮೇಲೆ ಹೋಗ್ಬಿಟ್ಬೇಕಾದ್ರೆ ಹತ್ತು ರೂಪಾಯಿ ಮಟ್ಬಿಟ್ಟಾವತ್ತ. ಏನ್ ಮಾಡಿದ್ರಪ್ಪ ರಾಜೀವ್ ಗಾಂಧಿ ಅವರು? ಏನೂ ಮಾಡ್ಲಿಲ್ಲ. ನಮ್ಮ ಪ್ರಧಾನಮಂತ್ರಿ ಇವತ್ತು ಮೊದಲು ನೀವು ನ್ಯಾಷನಲೈಸ್ ಬ್ಯಾಂಕಿನಾಗ ಹೋದ್ರ ನಿಮ್ಮ ಯಾರ್ದಾರ ಬಡವ್ರದು ಮಧ್ಯಮ ವರ್ಗದ ಯಾರ್ದಾರ ಅಕೌಂಟ್ ಮಾಡ್ಕೋತಿದ್ರೇನ್ ಮೊದಲು? ಇವತ್ತು ನರೇಂದ್ರ ಮೋದಿ ಅವರು ಬಂದ್ರ ಅಂತೇಳಿ ಎಲ್ಲರದು ಅಕೌಂಟ್ ಆಯ್ತು. ಈ ದೇಶದ ಒಬ್ಬ ಅರ್ಥಮಂತ್ರಿ ಇದ್ದ ಚಿದಂಬರಂ ರಾಜ್ಯಸಭೆಯಲ್ಲಿ ಹೇಳ್ದ, ಡಿಜಿಟಲ್ ಇಂಡಿಯಾ ನಡೀದಿಲ್ಲ, ಭಾರತದ ಜನ ಅನಕ್ಷರಸ್ಥರದಾರೆ, ಅವರಿಗೆ ಓದ್ಲಾಕ್ ಬರೋದಿಲ್ಲ, ಬರೀಲಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಅದೇ ನರೇಂದ್ರ ಮೋದಿಯವರು ಡಿಜಿಟಲ್ ಇಂಡಿಯಾ ಇವತ್ತು ಮಾಡಿದ್ರು. ಒಬ್ಬ ಆಟೋ ರಿಕ್ಷಾದವನು ಸಹಿತ ಪೇ ಟಿ ಎಂ ಇಟ್ಟಾನ, ಇಟ್ಟಾನ ಇಲ್ಲ? ಒಬ್ಬ ಕಾಯಿಪಲ್ಯ ಮಾರೋನ್ ಬಲ್ಲಿನೂ ಇವತ್ತು ಪೇ ಟಿ ಎಂ ಐತಿಲ್ಲ? ಹೆಣ್ಮಕ್ಳು ಕಸಕ್ ಹೋಗೋ ಹೆಣ್ಮಕ್ಳ ಕೈಯಾಗ ಮೊಬೈಲ್ ಐತಿ, ಪೇ ಟಿ ಎಂ ಐತಿ. ಅಂದ್ರ ಬಂದಾಗ ಒಂದು ಕಾಯಿಪಲ್ಯ ಅಂಗಡಿ ಹೋದ್ರು, ಕರೆನೇ ಹೇಳಕತ್ತಾರೋ ಮೋದಿಯವ್ರು ಸುಳ್ಳು ಹೇಳಕತ್ತಾರೋ ಅಂತ ಟೆಸ್ಟ್ ಮಾಡ್ಲಿಕ್ಕೆ ಹೋದ್ರು. ಅಲ್ಲಿ ಕಾಯಿಪಲ್ಯ ಖರೀದಿ ಮಾಡಿದ್ರು. ಆ ಹೆಣ್ಮಗಳಿಗೆ ಕೇಳಿದ್ರು, ನಿಮ್ಮಲ್ಲಿ ಫೋನ್ ಪೇ ಐತೆ ಅನ್ನೋದು ಕೇಳಿದ್ರು. ಐತೆ ಅಂತ ಗಾಬರಿ ಹೋದ್ರು. ಅವ್ರು ಹೇಳ್ತಾರೆ, ಏನು ಭಾರತ ಇಷ್ಟು ಮುಂದುವರೆದ, ಆ ಪುಣ್ಯಾತ್ಮ ನರೇಂದ್ರ ಮೋದಿಯವರು ತಮ್ಮ ಸಲುವಾಗಿ ಏನ್ ಮಾಡ್ಕೊಂಡಾರ ಹೇಳ್ರಿ. ನರೇಂದ್ರ ಮೋದಿಯವ್ರ ಮೇಲೆ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ನ ಸವಾಲಾಗ್ತೀನಿ. ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನರೇಂದ್ರ ಮೋದಿ ಮ್ಯಾಗ ಮಾಡಿ ತೋರ್ಸ್ರಿ, ನಾ ರಾಜಕೀಯ ನಿವೃತ್ತಿ ಆಗ್ಲಿಕ್ಕೆ ತಯಾರಿದ್ದೇನೆ ಅನ್ನೋ ಮಾತು ಹೇಳ್ತೇನೆ. ಏನ್ ಮಾಡ್ಯಾರಿ ಪುಣ್ಯಾತ್ಮ? ಯಾರ್ದ ರೊಕ್ಕ ತಿಂದಾರ? ಯಾರ?